ಶುರು ಮಾಡ್ಲಾ? ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಬಂದಿರೋದು ಉದ್ದೇಶ ಏನಿಲ್ಲ, ಕಲ್ಟ್, ನಂದು ಕಲ್ಟ್ ಸಿನಿಮಾ ಮುಂದಿನ ವರ್ಷ ಜನವರಿ 23ಗೆ ಏನ್ ಬಿಡುಗಡೆ ಆಗ್ತಿದೆ. ಸೊ ಅದಕ್ಕೆ ಏನಪ್ಪಾ, ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ಇವತ್ತು ಧಾರವಾಡದಲ್ಲಿ ಬಂದಿರೋ ಉದ್ದೇಶ ತಮ್ಮೆಲ್ಲರಿಗೂ ಗೊತ್ತು ಹಾಗೆ ನನ್ನ ಕಲ್ಟ್ ಚಿತ್ರ ಮುಂದಿನ ವರ್ಷ ಜನವರಿ 23ಗೆ ಏನ್ ಬಿಡುಗಡೆ ಆಗ್ತಿದೆ. ಸೊ ಅದಕ್ಕೆ ನಾವು ಕಲ್ಟ್ ಸಂಭ್ರಮ, ಕಲ್ಟ್ ಉತ್ಸವ, ಕಲ್ಟ್ ಒಂದು ಟೂರ್ ಅಂತ ಹಾಕೊಂಡು ನಾವು ಹಾಕೊಂಡು ಎಂಟೈರ್ ಕರ್ನಾಟಕ ನಾವು ಪ್ರವಾಸ ಮಾಡ್ತಾ ಇದ್ದೀವಿ. ಸೊ 31 ಡಿಸ್ಟ್ರಿಕ್ಟ್, 88 ತಾಲೂಕುಗಳು ನಾವು ಕವರ್ ಮಾಡಬೇಕು ಅಂತ ಇವಾಗ ನಾವು ಡಿಸೈಡ್ ಮಾಡ್ಕೊಂಡು ಸೊ ಪ್ರಮೋಷನ್ ಶುರು ಮಾಡಿದ್ದೀವಿ. ಆಗ್ಲೇ ನಾನು ಇದು ನಮ್ಮ ವಿಜಯನಗರ ಆಗ್ಬೋದು, ಹಂಪಿ ಮತ್ತೆ ಬೆಳಗಾಂ ಆಗ್ಬೋದು, ಹಲವಾರು ಡಿಸ್ಟ್ರಿಕ್ಟ್ಗಳು ಕವರ್ ಮಾಡ್ಕೊಂಡು ಇವತ್ತು ನಾನು ಧಾರವಾಡಕ್ಕೆ ಬಂದಿದ್ದೀನಿ. ಸೊ ತುಂಬಾ ಖುಷಿ ಆಗ್ತಿದೆ. ಏನಾದ್ರು ದಯವಿಟ್ಟು ಏನಾದ್ರು ಪ್ರಶ್ನೆ ಇದ್ರೆ ದಯವಿಟ್ಟು ಹೇಳ್ಬೋದು, ಕೇಳ್ಬೋದು. ಸಾರಿ,
ಇರ್ತಕ್ಕಂಥ ಸಿನಿಮಾ ಇದೆ. ಶೀರ್ಷಿಕೆ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಕಲ್ಟ್ ಅಂದ್ರೆ ಏನು, ಅಥವಾ ಈಗ ಆ ಶೀರ್ಷಿಕೆ ನಿಮ್ಮ ಕಥಾ ಹಂದರಕ್ಕೆ ಏನು ಹೊಂದಿಕೆ ಆಗುತ್ತಾ ಇಲ್ವಾ ಅಂತ?
ನೀವು ಕಲ್ಟ್ ಟೈಟಲ್ ಬಗ್ಗೆ ಕೇಳ್ತೀರಾ ಸರ್, ಕತೆ ಬಗ್ಗೆ ಕೇಳ್ತೀರಾ?
ಇಲ್ಲ, ಟೈಟಲ್
ಕತೆ ಬಗ್ಗೆ.
ಎರಡು, ಅದಕ್ಕೆ ಕಥಾ ಹಂದರಕ್ಕೂ ಮತ್ತೆ ಆ ಕಲ್ಟ್ಗೂ ಎರಡು.
ಫಸ್ಟ್ ಕಲ್ಟ್ ಬಗ್ಗೆ ಹೇಳ್ಬಿಡ್ತೀನಿ ಸರ್. ಕಲ್ಟ್ ಅಂದ್ರೆ ಅದು ಎರಡನೇ ಅರ್ಥ ಬಂದ್ಬಿಟ್ಟು ಮಾಸ್. ಇವಾಗ ನಾವು cult cinema, cult songs, cult ಅಭಿಮಾನಿಗಳು ಏನಂತೀವೋ, ಸೊ ಆ ರೀತಿಯಲ್ಲಿ ಅದು ಕಲ್ಟ್ ಎರಡನೇ ಅರ್ಥ ಮಾಸ್ ಅಂತ ಬರುತ್ತೆ. ಇನ್ನೊಂದು ಅರ್ಥ ಕಲ್ಚರ್ ಅಂತ ಬರುತ್ತೆ ಕಲ್ಟ್ದು ಅಥವಾ ಅರ್ಥ ಒಂದು. ಎರಡನೇದು ಕತೆ ಬಗ್ಗೆ ಹೇಳಬೇಕು ಅಂದ್ರೆ ಈ ಕತೆ ಪ್ರತಿಯೊಬ್ಬರ ಮನ್ಸಿಗೂ ಹತ್ರವಾದಂತ ಕತೆ ಇದು. ಇದು ನಾನೇನು ಹೊಸದಾಗಿ ಏನು ಕತೆ ಮಾಡ್ಕೊಂಡು ಅವ್ರಿಗೆ ಅರ್ಥ ಮಾಡಿಸ್ಬೇಕು ಅಂತ ಏನಿಲ್ಲ. ಪ್ರತಿಯೊಬ್ಬರ ಜೀವನದಲ್ಲಿ ನಡೆದಿರೋ ಘಟನೆ ಸರ್ ಇದು. ಈಗ ನಾನು ಹೇಳಿದ್ರೆ ಏನು ಹಿಂಗ್ ಹೇಳ್ತಾವನಲ್ಲ ಅಂತ ಅನ್ಸ್ಬಹುದು. ಸಿನಿಮಾ ನೋಡಿದಾಗ ನಿಮ್ಗೆ ಗೊತ್ತಾಗತ್ತೆ. ಒಂದು ವಯಸ್ಸು ತಕ್ಕಂಗೆ ಏನೋ ಈ ತರ ಒಂದು ಇನ್ಸಿಡೆಂಟ್, ಈ ತರ ಒಂದು ಫೀಲಿಂಗು ಪ್ರತಿಯೊಬ್ಬ ಹುಡುಗ ಹುಡುಗಿ ಅವ್ರ ಜೀವನ ನಡೆದಿರುತ್ತೆ. ಸೊ ಅದಕ್ಕೆ ಹಂಗಾಗಿ ಆ ಇಮೋಷನ್ಸ್ ನ ನಾವು ಇಟ್ಕೊಂಡು ಈ ಸಿನಿಮಾ ನಾವು ಮಾಡಿರೋದು. ಹಾಗೆ ಈ ಸಿನಿಮಾ ನಂತರ ಜನಗಳು, ನಮ್ಮ ಕರ್ನಾಟಕ ಜನ ಈ ಸಿನಿಮಾ ನೋಡಿದ್ಮೇಲೆ ಹೆಮ್ಮೆ ಪಡ್ಕೊಂಡು, ತಲೆ ಮೇಲೆ ಮಾಡ್ಕೊಂಡು, ಎದೆ ತಟ್ಕೊಂಡು ಬೇರೆ ಭಾಷೆದವ್ರಿಗೆ ಹೇಳ್ಬೋದು, ನಮ್ಮ ಭಾಷೆಯಲ್ಲೂ ಕೂಡ ಈ ತರ ಒಂದು ಒಳ್ಳೊಳ್ಳೆ ಸಿನಿಮಾಗಳು ಬರುತ್ತೆ, ಬಂದ್ ದಯವಿಟ್ಟು ನೋಡಿ ಅಂತ ಹೇಳಿ ಅಷ್ಟು ಹೇಳ್ತೀನಿ ಸರ್ ನಾನು.
ಎಲ್ಲೆಲ್ಲಿ ಶೂಟಿಂಗ್ ಆಗಿದೆ ಸರ್ ಇದು?
ಸರ್, ಇದು ಹಂಪಿಯಲ್ಲಿ ಆಗಿದೆ, ವಿಜಯನಗರಲ್ಲಿ ಆಗಿದೆ, ಚಿತ್ರದುರ್ಗದಲ್ಲಿ ಶೂಟಿಂಗ್ ಆಗಿದೆ, ಹಲವಾರು ಮೈಸೂರಲ್ಲಿ ಶೂಟ್ ಮಾಡಿದೀವಿ ನಾವು, ಮತ್ತೆ ಬೆಂಗಳೂರಲ್ಲಿ ಶೂಟ್ ಮಾಡಿದೀವಿ. ಸೊ ಎಂಟೈರ್ ಸಿನಿಮಾ ಕರ್ನಾಟಕಲ್ಲೇ ಶೂಟ್ ಮಾಡಿರೋದು ಸರ್ ನಾವು. ಇನ್ ಕರ್ನಾಟಕ ಬಿಟ್ಟು ಎಲ್ಲೂ ಶೂಟ್ ಮಾಡಿಲ್ಲ ಸರ್.
ಸರ್, ಈ ಪ್ರೇಕ್ಷಕರು ಯಾವ ತರ ನಿರೀಕ್ಷೆಯನ್ನು ಇಟ್ಕೋಬಹುದು? ಪ್ರೇಕ್ಷಕರು ಸಿನಿಮಾ ಥಿಯೇಟರ್ಗೆ ಬರುವಂತ ಪ್ರೇಕ್ಷಕರು ಏನ್ ಹೇಳಲಿಕ್ಕೆ ಇಷ್ಟಪಡ್ತಾರೆ?
ಸರ್, ಒಂದು ಸಿನಿಮಾದಲ್ಲಿ ಜನ ಬರೋದು ಎಂಟರ್ಟೈನಿಂಗ್ ಸರ್. 2-2.5 ಗಂಟೆ ಅವ್ರಿಗೇನು ಹೊಸ ಕತೆ ಬೇಕು, ಅವ್ರು ಎಂಗೇಜ್ಡ್ ಆಗಿರ್ಬೇಕು. ಯಾವ ಟೈಮ್ ಅಂದ್ರೆ ಹಾಡುಗಳು ಆಗಬಹುದು, ಫೈಟ್ಸ್ ಆಗಬಹುದು, ಕಾಮಿಡಿ ಆಗಬಹುದು, ಇಂಟೆನ್ಸ್ ಲವ್ ಆಗ್ಬಹುದು. ಸೊ ಅದನ್ನ ಜನ ತುಂಬಾ, ಇದು ಫ್ಯಾಮಿಲಿ ಪ್ಯಾಕೇಜ್ ಅಂತಾನೆ ಹೇಳ್ಬೋದು ಸರ್. ಎಲ್ಲ ಎಲಿಮೆಂಟ್ಸ್ ಈ ಸಿನಿಮಾದಲ್ಲಿ ಇದೆ. ಬಟ್ ತುಂಬಾ ಇಮೋಷನಲ್ ಕತೆ ಸರ್ ಇದು. ಪ್ರತಿಯೊಬ್ರು ಒಂದು ಕಣ್ಣಲ್ಲಿ ನೀರ್ ಬರೋ ಹಾಗೆ ನಾವು ಸಿನಿಮಾನಂತೂ ಮಾಡಿದೀವಿ. ನಿರೀಕ್ಷೆ ಇದೆ ಜನಗೆಲ್ರಿಗೂ ಅದು ಮನ್ಸಿಗೆ ಅದು ಮುಟ್ತೀವಿ ನಾವು ಅಂತ ಹೇಳಿ. ಸೊ ನೋಡೋಣ ಸರ್. ಏನ್ ಸರ್ ಸಾಂಗ್ಸು? ಸರ್, ಟೋಟಲ್ ಹಾಡು ನನ್ನ ಪ್ರಕಾರ 6 ಇದೆ ಸರ್ ಹಾಡು. ಈಗಾಗಲೇ ನಾವು 3 ಬಿಟ್ಟಿದ್ದೀವಿ. ಅಯ್ಯೋ ಶಿವನೇ ಹಾಡು ತಾವೆಲ್ಲರೂ ಕೇಳಿರ್ತೀರ, ತುಂಬಾ ಬ್ಲಾಕ್ ಬಸ್ಟರ್ ಹಿಟ್ ಆಗಿದೆ ಹಾಡೋದು. ಅದಾದ್ಮೇಲೆ ನಾವು ಬ್ಲಡಿ ಲವ್ ಅಂತ commercial song, dance number song ಬಿಟ್ವಿ, ಅದನ್ನು ಚೆನ್ನಾಗಿ ವರ್ಕ್ ಆಯ್ತು. ಅದಾದ್ಮೇಲೆ ಪ್ಯಾಥೋ ಸಾಂಗ್ ಅಂತ ಒಂದ್ ಬಿಟ್ವಿ, ಅದನ್ನು ಚೆನ್ನಾಗಿ ಹೋಗ್ತಾ ಇದೆ. ಈಗ ಸ್ವಲ್ಪ ಪಿಕಪ್ ಆಗಿದೆ. ಪ್ಯಾಥೋ ಸಾಂಗ್ ಆಗೋದ್ರಿಂದ ಅದು ಇನಿಷಿಯಲಿ ಪಿಕಪ್ ಆಗಲ್ಲ, ಅದು ಸ್ಲೋ ಆಗಿ ಈಗ ಪಿಕಪ್ ಆಗ್ತಾ ಇದೆ. ಸೊ ಬಹುಶಃ ನಾನು ಇಂಟರ್ವ್ಯೂ ಮುಗಿಸಿದ್ಮೇಲೆ ನೀವು ಯೂಟ್ಯೂಬ್ ಓಪನ್ ಮಾಡಿದ್ರೆ 1 ಮಿಲಿಯನ್ ಆಗಿರುತ್ತೆ ಅದು ವ್ಯೂಸ್. ಸೊ ಈಗ ಸ್ವಲ್ಪ ಪಿಕಪ್ ಆಗಿದೆ, ಚೆನ್ನಾಗಿ ಹೋಗ್ತಾ ಇದೆ. ಈಗ ನೆಕ್ಸ್ಟ್ ನಾನು ಒಂದು ರೊಮ್ಯಾಂಟಿಕ್ ಸಾಂಗ್ ಇದೆ ನಂದು, ರಚಿತಾ ರಾಮ್ ಅವ್ರದ್ದು. ಸೊ ಅದನ್ನ ಡಿಸೆಂಬರ್ ಕೊನೆ ನ್ಯೂ ಇಯರ್ ಮುಂಚೆ ನ್ಯೂ ಇಯರ್ಗೆ ನಾವು ಬಿಡ್ಬೇಕಂತ ಡಿಸೈಡ್ ಮಾಡಿದೀವಿ.
ಸರ್, ಉತ್ತರ ಕರ್ನಾಟಕದವ್ರಿಗೆ ಎಷ್ಟು ಕಲಾವಿದರಿಗೆ ಎಷ್ಟು ಅವಕಾಶ ಕೊಡ್ತಾರೆ?
ಸರ್, ಈ ಸಿನಿಮಾ ಬಂದ್ಬಿಟ್ಟು ನಾವು ಉತ್ತರ ಕರ್ನಾಟಕ ಆರ್ಟಿಸ್ಟ್ ಯಾರಿಗೂ ಹಾಕೊಳ್ಳಿಲ್ಲ. ಎಲ್ಲ ಇರೋರೇ ನಮ್ಮ ಬ್ಯಾಂಗ್ಳೂರು ಮತ್ತೆ ಬೇರೆ ಬೇರೆ ಇದರಿಂದ ಡಿಸ್ಟ್ರಿಕ್ಟ್ಸ್ ಅವರಿಂದ ನಾವು ಹಾಕೊಂಡಿರೋದು. ಆಮೇಲೆ ನಾನು ಇದು ಒಂದು ನಿಮ್ಮ ಮಾಧ್ಯಮದ ಮುಂದೆ ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನಾನು ಈಗ ಪ್ರವಾಸ ಎಲ್ಲಾ ಕಡೆ ಮಾಡ್ತದ್ರಿಂದ ಎಲ್ಲಾ ಮಾಧ್ಯಮದಲ್ಲಿ ಆಗ್ಬೋದು, ಜನಕ್ಕೆ ಒಂದು ಕಂಪ್ಲೇಂಟ್ ಇದೆ ಸರ್, ಉತ್ತರ ಕರ್ನಾಟಕಕ್ಕೆ ಹುಡುಗರಿಗೆ ಹುಡುಗಿರಿಗೆ ನೀವು ಯಾರು ಅವಕಾಶ ಕೊಡಲ್ಲ, ಅವ್ರು ಕಲಾವಿದ ಆಗ್ಬೇಕು ಅನ್ನೋ ಆಸೆ ಇಟ್ಕೊಂಡು ಬಂದಿರ್ತಾರೆ, ಆದ್ರೆ ಅವ್ರ ಅವಕಾಶಗಳು ಸಿಗ್ತಾ ಇಲ್ಲ ಅಂತ ಹೇಳಿ. ಸೊ ಈಗ ನನ್ ಗಮನಕ್ಕೆ ಬಂದಿದೆ. ಸೊ ನಾನು ನಿಮ್ಗೆಲ್ರಿಗೂ ನಿಮ್ ಮಾಧ್ಯಮ ಮುಖಾಂತರ ಉತ್ತರ ಕರ್ನಾಟಕದ ಜನರಿಗೆ ವಾದ ಮಾಡ್ತೀನಿ, ನಾನು ಯಾವುದೇ ಸಿನಿಮಾ ಮುಂದಿನ ದಿನಗಳಲ್ಲಿ ಯಾವುದೇ ಸಿನಿಮಾ ಮಾಡಿದ್ರು ಕೂಡ ಉತ್ತರ ಕರ್ನಾಟಕ ಅವ್ರಿಗೆ ಒಬ್ರಿಗಾದ ಅವಕಾಶ ಪ್ರತಿ ಸಿನಿಮಾನು ಕೊಡ್ತೀನಿ.
ಸಿನಿಮಾ ಪ್ರಮೋಷನ್ ಧಾರವಾಡ ಆಯ್ಕೆ ಮಾಡ್ಕೊಳ್ಳೋಕೆ ಏನ್ ಕಾರಣ ಸರ್?
ಧಾರವಾಡ ಅಷ್ಟೇ ಅಲ್ಲ ಸರ್, ಎಂಟೈರ್ ಕರ್ನಾಟಕ ಹೋಗ್ತಾ ಇದೀನಿ ಸರ್, ಧಾರವಾಡ ಅಷ್ಟೇ ಅಲ್ಲ. ಸೊ ಅದಕ್ಕೆ ಹೇಳಿದ್ದು ಸ್ಟಾರ್ಟಿಂಗ್ ನಾನು ಹೇಳುವಾಗ 31 ಡಿಸ್ಟ್ರಿಕ್ಟ್ ಸರ್, 88 ತಾಲೂಕುಗಳು. ಬಹುಶಃ ಯಾರು ಇಷ್ಟು ಪ್ರಚಾರ ಮಾಡಿಲ್ಲ ಅಂತ ಅನ್ಕೊಳ್ತೀನಿ ನಾನು. ಇದನ್ನ ನಾನು ಮಾಡಿರೋ ಉದ್ದೇಶ ಏನು ಅಂದ್ರೆ, ನಾವ್ ಎಷ್ಟೇ ಪ್ರಮೋಷನ್ಸ್ ಮಾಡಿದ್ರು ಕಮ್ಮಿನೇ ಸರ್. ಈಗಿರೋ ಪರಿಸ್ಥಿತಿ ಸೋಷಿಯಲ್ ಮೀಡಿಯಾ ಸ್ಟ್ರಾಂಗ್ ಇರ್ಬೋದು, ಏನೇ ಇದ್ರು ಕೂಡ ನಾವು ಎಷ್ಟು ಪರ್ಸನಲ್ ಆಗಿ ಹೋಗ್ಬಿಟ್ಟು ಅವ್ರನ್ನ ಪ್ರಚಾರ ಮಾಡ್ತೀವಿ ಅದು ಬೇಗ ಅವ್ರಿಗೆ ತಲೆಗೆ ಹೋಗುತ್ತೆ. ಆಮೇಲೆ ಅವ್ರಿಗೊಂದು ಇದಾಗತ್ತೆ, ಸರಿಯಪ್ಪ ನಾವು ಈ ಸಿನಿಮಾನ ನೋಡ್ಬೇಕು ಅನ್ನೋ ಒಂದು ಇದು ಆಲೋಚನೆ ಬರುತ್ತೆ. ಸೊ ಹಂಗಾಗಿ ಎಲ್ಲಾ ಕಡೆನೂ ನಾನು ಪ್ರವಾಸ ಮಾಡ್ತಾ ಇದ್ದೀನಿ.
ಡೈರೆಕ್ಟರ್ ಯಾರು?
ಅನಿಲ್ ಕುಮಾರ್ ಅವರು ಸರ್, ಉಪಾಧ್ಯಕ್ಷ ಅವರು. ಹೋದ್ ಸಿನಿಮಾ ಒಂದು ಉಪಾಧ್ಯಕ್ಷ ಸಿನಿಮಾ, ಸೊ ಆ ಡೈರೆಕ್ಟರ್ ಸರ್.
ಚಿತ್ರರಂಗದಲ್ಲಿ ಕೆಲಸ ಮಾಡಿರ್ತಕ್ಕಂಥ ಅನುಭವ ತಮಗೆ ಹೆಂಗೆಲ್ಲ?
ಯಾರ ಜೊತೆ ಸರ್? ಎಲ್ಲರ ಜೊತೆ ಚೆನ್ನಾಗಿತ್ತು ಸರ್,
ಅಲ್ಲ, ತಂಡದ ಜೊತೆ ಮಾಡಿದ ಅನುಭವ ಕೇಳಿ.
ತುಂಬಾ ಚೆನ್ನಾಗಿತ್ತು ಸರ್. ಡೈರೆಕ್ಟರ್ ಬಗ್ಗೆ ಹೇಳ್ಬೇಕು ಅಂದ್ರೆ ವೆರಿ ಪ್ಯಾಷನೇಟ್ ಡೈರೆಕ್ಟರ್ ಅವರು. ಬಹುಶಃ ಅವರು ಈ ಕಲ್ಟ್ ಮುಂಚೆ ಒಂದು 6-7 ಸಿನಿಮಾ ಮಾಡಿದ್ದಾರೆ ಅವರು. ಆದ್ರೆ ಅವ್ರಿಗೆ ಯಾವತ್ತೂ ಒಂದು ಟೀಮ್ ಕೂಡ ಬರ್ಲಿಲ್ಲ ಅವರಿಗೆ. ಅಂದ್ರೆ ಪ್ರೊಡಕ್ಷನ್ ಹೌಸ್ ಇಂದ ಆಗ್ಬಹುದು, ಆರ್ಟಿಸ್ಟ್ಗಳು ಆಗ್ಬಹುದು, ಕಾಂಪ್ರಮೈಸ್ ಮಾಡ್ಕೊಬೇಕಾಗಿತ್ತು. ಇಲ್ಲ ಪ್ರೊಡ್ಯೂಸರ್ ಕಡೆಯಿಂದ ಬಜೆಟ್ ಕಾಂಪ್ರಮೈಸ್ ಮಾಡ್ಕೊಬೇಕಾಗಿತ್ತು, ಇಲ್ಲ ಒಳ್ಳೆ ಟಾಪ್ ಆರ್ಟಿಸ್ಟ್ ಬೇಕು ಅಂದ್ರೆ ಅದೇ ಸೇಮ್ ಪೇಮೆಂಟ್ ಅದು ಏನೋ ಒಂದು ಪ್ರಾಬ್ಲಮ್ ಆಗಿ ಅವ್ರ ಟ್ಯಾಲೆಂಟ್ ನ ಅವ್ರು ಯಾವತ್ತೂ ಅವರು ಪೋರ್ಟ್ರೇ ಮಾಡ್ಕೊಂಡಿರ್ಲಿಲ್ಲ. ಈ ಸಿನಿಮಾದವರಿಗೆ ಎಲ್ಲಾ ಕಡೆಯಿಂದ ಅವ್ರಿಗೆ ಕೊಟ್ಟಿದ್ದೀನಿ. ಆರ್ಟಿಸ್ಟ್ಗಳು ಆಗ್ಬಹುದು, ಸಿಂಗರ್ಸ್ ಆಗ್ಬಹುದು, ಮ್ಯೂಸಿಕ್ ಡೈರೆಕ್ಟರ್ಸ್ ಏನೇನೆಲ್ಲ ಫೀಲಿಂಗ್ ಬೇಕು, ಒಂದು ಕ್ವಾಲಿಟಿ ಏನ್ ಸಾಂಗ್ ಇವತ್ತು ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಯೂಸ್ ಮಾಡ್ತಿದೀವಿ. ನಮ್ಗೆಲ್ಲ ಆಲ್ಮೋಸ್ಟ್ ಸಾಂಗ್ಸ್ ಎಲ್ಲ ಔಟ್ ಆಫ್ ಕಂಟ್ರಿಯಲ್ಲಿ ಲೈವ್ ಆಗಿರೋದು. ಇಲ್ಲಿ ಕನ್ನಡ ಸಿನಿಮಾದಲ್ಲಿ ಮಾಡಲ್ಲ ಯೂಶಲಿ. ಕಾರಣ ಏನು? ಬಜೆಟ್ಗಳಿಗೋಸ್ಕರ. ಅದೆಲ್ಲ ಪಕ್ಕದಕ್ಕಿಟ್ಟು ಈ ಸಿನಿಮಾ ಒಳ್ಳೆ ಕ್ವಾಲಿಟಿ ಕೊಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡೆ ನಾವು ಬಜೆಟ್ ನ ತಲೆಗೆ ಇಟ್ಕೊಂಡು ಏನು ಮಾಡಲಿಲ್ಲ. ಅದಾಗ್ಬೋದು. ಆಮೇಲೆ ನಮ್ ಹೀರೋಯಿನ್ ಜೊತೆ ಕೆಲಸ ಮಾಡೋದಾಗ್ಬೋದು, ನಮ್ಮ ಡಿಂಪಲ್ ಕ್ವೀನ್ ರಚಿತಾ ಅವ್ರ ಜೊತೆ ಮಾಡಿದಾಗೆಲ್ಲ ತುಂಬಾ ಕಲಿತೆ ನಾನು. ನಿಂಗಂದ್ರೆ ಎಷ್ಟೇ ದೊಡ್ಡ ಎಕ್ಸ್ಪೀರಿಯನ್ಸ್ ಆರ್ಟಿಸ್ಟೇ. ಸೊ ಹೆಂಗ್ ಮಾಡ್ಬೇಕು, ಎಲ್ಲ ನಾನು ತಪ್ಪು ಮಾಡ್ತಾ ಇದ್ದೀನಿ, ಅದೆಲ್ಲ ತುಂಬಾ ಕಲ್ತ್ಕೊಂಡೆ. ತುಂಬಾ ಚೆನ್ನಾಗಿತ್ತು. ಎಲ್ಲೂ ಸಹ ಅವರು ನನ್ನ ಸೂಪರ್ ಸ್ಟಾರು, ನನ್ ಈಗೋ ಅದು ಅವ್ರನ್ನ ತೋರ್ಸ್ಕೊಬೋದಿತ್ತು, ಆದ್ರೆ ಅವ್ರು ತೋರ್ಸ್ಕೊಳ್ಳಿಲ್ಲ. ಅದು ಅವರು ದೊಡ್ಡ ಗುಣ. ಅದಾಗೆ ಮಲೈಕಾ ಅವ್ರ ಜೊತೆ ಅಷ್ಟೇ, ಅವ್ರ ಜೊತೆ ಕೆಲಸ ಮಾಡಿದೆ. ಸೊ ಅವರು ಆ ಹುಡುಗಿ ತುಂಬಾ ಒಳ್ಳೆ ಹುಡುಗಿ, ಕೆಲಸ ಚೆನ್ನಾಗಿ ಮಾಡಿದ್ಲು. ಸೊ ಎಲ್ಲ ಚೆನ್ನಾಗಿತ್ತು ಸರ್, ಎಲ್ಲ ಟೀಮ್ ವರ್ಕ್ ತುಂಬಾ ಚೆನ್ನಾಗಾಯ್ತು. ಎಲ್ಲರೂ ಕೂಡಿ ಸೇರಿ ಕೆಲಸ ಮಾಡಿದ್ರೆ ಒಂದು ಒಳ್ಳೆ ಔಟ್ಪುಟ್ ಕೊಡೋಕೆ ಸಾಧ್ಯ ಸರ್.
ಪ್ರೆಸ್ ಮೀಟಿಗೆ ಯಾಕೆ ಬರ್ಲಿಲ್ಲ ಸರ್?
ತಾರಾ ಬಳಗ ಯಾರ್ಯಾರು?
ಏನ್ ಸರ್?
ಮೇನ್ ಕ್ಯಾರೆಕ್ಟರ್ ಯಾರ್ಯಾರು ಮಾಡಿದ್ರು?
ಮೇನ್ ಕ್ಯಾರೆಕ್ಟರ್ಸ್ ರಚಿತಾ ಅವರು ಮೇನ್ ಲೀಡ್ ಹೀರೋಯಿನ್, ಮಲೈಕಾ ವಾಸುಪಾಲ್ ಅವರು ಮೇನ್ ಲೀಡ್ ಹೀರೋಯಿನ್. ಅದು ಬಿಟ್ರೆ ಅಚ್ಯುತ್ ಸರ್ ಇದ್ದಾರೆ, ರಂಗಾಯಣ ರಘು ಅವರು ಇದ್ದಾರೆ, ಆಲೋಕ್ ಅವರು ಇದ್ದಾರೆ, ನಮ್ಮ ಆಲೋಕ್ ಅವರು ಇದ್ದಾರೆ. ಸೊ ಇವರೆಲ್ಲ ಮೇನ್ ಆರ್ಟಿಸ್ಟ್ ಸರ್. ಬೇರೆ ಕೆಲವು ಹಲವಾರು ಜನ ಇದ್ದಾರೆ ಹೊಸಬ್ರು. ನಾವು ಬೇರೆ ಬೇರೆ ಆರ್ಟಿಸ್ಟ್ಗಳಿಗೆಲ್ಲ ಮದರ್ ಕ್ಯಾರೆಕ್ಟರ್ ಅವ್ರಿಗೆಲ್ಲ ತುಂಬಾ ಹೊಸಬ್ರುಗಳು ಅವಕಾಶ ಕೊಟ್ಟಿದ್ದೀವಿ. ಅದ್ರ ಜೊತೆಲಿ ಕೆಲವೊಂದು ಸೀರಿಯಲ್ ಆರ್ಟಿಸ್ಟ್ ಅಂತವ್ರು ತಗೊಂಡಿದ್ದೀವಿ ಸರ್.
ಸರ್, ಪ್ರೆಸ್ ಮೀಟಿಂಗ್ ಬರ್ಲೇ ಇಲ್ಲ ಸರ್ ನಿಮ್ಮ ನಟಿಯರ.
ಏನಾಗಿದೆ ಸರ್, ಅದು ಪಾಪ ನಂದಿದು ಪ್ರಚಾರ ಈಗ ರೀಸೆಂಟ್ಲಿ ಡೇಸ್ ಅಲ್ಲಿ ಪ್ಲಾನ್ ಆಗಿತ್ತು. ಪಾಪ ಒಂದು ಹಳೆ ಕಮಿಟ್ಮೆಂಟ್ ಇತ್ತು ಶೂಟಿಂಗ್. ಇವತ್ತು ಸಾಯಂಕಾಲ ನಾವು ಧಾರವಾಡದಲ್ಲಿ ನಾವು ಏನು ಒಂದು ದೊಡ್ಡ ಉತ್ಸವ ಏನ್ ಮಾಡ್ತಾ ಇದೀವಿ, ಕರ್ನಾಟಕ ಕಲ್ಟ್ ಉತ್ಸವ ಅಂತ ಹೇಳಿ. ಸೊ ಇವತ್ತು ಪ್ರೀ ರಿಲೀಸ್ ಇವೆಂಟ್ ಆಗಿರೋದ್ರಿಂದ ಎಲ್ಲರೂ ಬರ್ತಾರೆ ಸರ್, ಎಲ್ಲರೂ ಬರ್ತಾರೆ. ಆನ್ the way ಎಲ್ಲರೂ ಬರ್ತಿದ್ದಾರೆ, ಆನ್ the way ಇದ್ದಾರೆ, ಎಲ್ಲರೂ ಬರ್ತಿದ್ದಾರೆ.
ಸರ್, ಮುಂದೆ ರಾಜಕೀಯಕ್ಕೆ ಬರೋದು ಉದ್ದೇಶ ಇದೆಯಾ ಅಂತ?
ಏನ್ ಸರ್?
ಮುಂದೆ ರಾಜಕೀಯಕ್ಕೆ ಬರೋದು ಉದ್ದೇಶ ಇದೆಯಾ ಅಂತ?
ರಾಜಕೀಯಕ್ಕೆ ಬರ್ಬೇಕು ಅನ್ನೋ ಉದ್ದೇಶ ಇದ್ದಿದ್ರೆ ನಾನು ಸಿನಿಮಾ ಇಂಡಸ್ಟ್ರಿಗೆ ಏನಕ್ಕೆ ಬರ್ತಿದ್ದೆ ಹೇಳಿ ಸರ್?
ಅಲ್ಲ ಸರ್, ಯಾಕಂದ್ರೆ ಈ ಹಿಂದೆ ಎಲ್ಲಾ ರಾಜಕೀಯ ನಾಯಕ ಮುಖಂಡರು ಕೂಡ ಅದನ್ನೇ ಮಾಡ್ತಾ ಇದ್ದಾರೆ.
ಸಿನಿಮಾಕ್ ಬಂದು ಬಾಳ ಬಾಳ ಜನ ರಾಜಕೀಯ
ಈಗ ಕುಮಾರಸ್ವಾಮಿ
ಸರಿ ಆಯ್ತು, ಈಗ ಸಿನಿಮಾ ಫೀಲ್ಡ್ ಬಂದು ಮುಖ ಪರಿಚಯ ಮಾಡ್ಕೊಂಡು ರಾಜಕೀಯ ಕಡೆ ಹೋದ್ರು, ಒಂದು ಉದಾಹರಣೆ ತೋರಿಸಿ ಸರ್, ಅದು ಯಾರಾಗಿದ್ದಾರೆ ಅಂತ ಹೇಳಿ.
ಸುಮಾರು ಜನ
ಒಂದು ತೋರಿಸಿ ನನಗೆ. ಇವತ್ತು ಅಭ್ಯರ್ಥಿ MLA ಆಗಿ ಅಭ್ಯರ್ಥಿಯಾಗಿ ಯಾವ
ಯೋಗೇಶ್ವರ್ ಆಗಿದ್ದಾರೆ. ಗೌರವ ಪಾಟೀಲ್ ಅವರಾಗಿದ್ದಾರೆ.
ಹಾ,
ಸರ್, ಪವನ್ ಕಲ್ಯಾಣ್
ಎಕ್ಸಾಕ್ಟ್ಲಿ ಮಕ್ಕಳು ಕುಮಾರಸ್ವಾಮಿ
ಅಲ್ಲ, ಅದು ಹಳೇದ್ ಬೇಡ ಸರ್ ನನಗೆ, ಇವಾಗ ಬಗ್ಗೆ ಕೇಳ್ಕೊಂಡು.
ಒಂದು ತೋರ್ಸಿ ಅಂತ ಹೇಳಿಲ್ಲ, ಎರಡು ಮೂರು ಉದಾಹರಣೆ ಹೇಳಿದ್ದೀನಿ ನಾನು.
ಬಟ್ ನನ್ಗೆ ಇಂಟ್ರೆಸ್ಟ್ ಇಲ್ಲ ಸರ್ ನನ್ಗೆ.
ಪವನ್ ಕಲ್ಯಾಣ್ ಉಪಮುಖ್ಯಮಂತ್ರಿ ಆಗಿದಾರ ಅಂತ.
ನಾನ್ ನಮ್ಮ ಭಾಷೆ ಕೇಳಿದ್ರೆ ನೀವು ಬೇರೆ ಭಾಷೆ ಹೇಳ್ತಿದ್ರ ಸರ್.
ನಮ್ಮದು ಹೇಳಿದೆ ಸರ್.
ಬಟ್ ನನ್ಗೆ ಇಂಟ್ರೆಸ್ಟ್ ಇಲ್ಲ ಸರ್. ನನಗೆ ಪರ್ಸನಲಿ ನಾನು ಚಿಕ್ಕ ವಯಸ್ಸಿಂದನೂ ಕಲಾವಿದ ಆಗ್ಬೇಕು ಅನ್ನೋದು ನನಗೆ ಆಸೆ ಇತ್ತು. ಸೊ ಅದಕ್ಕೆ ಈ ಫೀಲ್ಡ್ ಆಯ್ಕೆ ಮಾಡ್ಕೊಂಡಿದ್ದೀನಿ. ರಾಜಕೀಯ ನಂಗೆ ಯಾವತ್ತೂ ಅದು ನನ್ಗೊಂದು ಇದು ಕೊಟ್ಟಿಲ್ಲ ನನಗೆ, ಅಂದ್ರೆ ಒಂದು
ಅಲ್ಲ, ಭವಿಷ್ಯದೊಳಗೆ ನಾ ಹೇಳ್ತಾರೆ, ಈಗೆಲ್ಲ ನಾ ಹೇಳ್ತಾರೆ ಭವಿಷ್ಯದ.
ಇಲ್ಲ ಸರ್.
ಯಾಕಂದ್ರೆ ಎಲ್ಲಾ ರಾಜಕೀಯ ನಾಯಕರು ತಮ್ಮ ಮಕ್ಕಳನ್ನ ಸಿನಿಮಾ ಇಂಡಸ್ಟ್ರಿ ಎಸ್ಟಾಬ್ಲಿಷ್ ಮಾಡ್ಕೊಂಡು ರಾಜಕೀಯಕ್ಕೆ ತರಬೇಕು ಅನ್ನೋದಕ್ಕೆ ಕುಮಾರಸ್ವಾಮಿ
ಯಾವುದೇ ಕಾರಣಕ್ಕೂ ನಮ್ ತಂದೆಗೂ ಆಸೆ ಇಲ್ಲ ಸರ್. ನಮ್ ತಂದೆಗೂ ಆಸೆ ಇಲ್ಲ ನಾನು ರಾಜಕೀಯಕ್ಕೆ ಬರ್ಬೇಕು ಅಂತ ಹೇಳಿ.
ಜನಾರ್ದನ್.
ಸಿನಿಮಾ ಫೀಲ್ಡ್ ಬಂದಿದ್ದೀನಿ ಅಂತ ಅಲ್ಲ, ಅವ್ರಿಗೆ ಮೊದ್ಲಿಂದನೂ ನೀನ್ ರಾಜಕೀಯ ಅಂದ್ರೆ ಯಾವುದೇ ಕಾರಣಕ್ಕೆ ಬರ್ಬೇಡಪ್ಪ, ನನಗೆ ಲಾಸ್ಟ್ ಕೊನೆ ಫುಲ್ ಸ್ಟಾಪ್ ಸಾಕು, ನೀನ್ ಆರಾಮಾಗಿ ಬಿಸ್ನೆಸ್ ಮಾಡ್ಕೊಂಡು ಚೆನ್ನಾಗಿರು ಅಂತ ಹೇಳಿ. ಸೊ ಅವ್ರಿಗೂ ಇಷ್ಟ ಇಲ್ಲ ಸರ್.
ಸಂಗೀತ ಸಂಯೋಜನೆ ಯಾರು ಮಾಡ್ತಾರೆ? ಮ್ಯೂಸಿಕ್ ಡೈರೆಕ್ಟರ್ ಯಾರು?
ಅರ್ಜುನ್ ಜನ್ಯ ಅವರು ಸರ್, ಅರ್ಜುನ್ ಜನ್ಯ ಅವರು ಮ್ಯೂಸಿಕ್ ಡೈರೆಕ್ಟರ್.